ಎಲ್ರಿಗೂ ನಮಸ್ಕಾರ. ನಾನು Bhagyalakshmi. Welcome to Aradhya Siri. ನಾವು ಈ ಸಲ ಮನೆಯಲ್ಲಿ ಜೇನು ಸಾಕೋಣ ಅಂತ ಜೇನು ಪೆಟ್ಟಿಗೆ ಇಟ್ಟಿದ್ವಿ. ಈಗ ಜೇನುತುಪ್ಪ ಎಲ್ಲ ಚೆನ್ನಾಗಿ ರೆಡಿಯಾಗಿದೆ. ಈ ವಿಡಿಯೋದಲ್ಲಿ ನಾವು ಹೇಗೆ ಜೇನುತುಪ್ಪ ತೆಗೆದ್ವಿ, ಎಷ್ಟು ಜೇನುತುಪ್ಪ ಸಿಕ್ತು, ನಮ್ಮ ಮೊದಲ honey harvesting ಹೇಗಿತ್ತು ಅಂತ ನೋಡೋಣ.
ಫುಲ್ ತುಪ್ಪಿದ್ದಿರಲಿ. ನಾವೀಗ ಜೇನನ್ನು ತೆಗೆಯೋಣ. ನೋಡಿ, ನಾವು ಯಾವಾಗಲೂ ಜೇನು ತೆಗೆಯುವಾಗ ಸ್ಮೋಕರ್ನ ಯೂಸ್ ಮಾಡಿದರೆ ಜೇನು ಹುಳಗಳು ಸ್ವಲ್ಪ ಕೂಲಾಗಿರ್ತವೆ, ನಮಗೆ ಚುಚ್ಚೋದನ್ನು ಸ್ವಲ್ಪ ಕಡಿಮೆ ಮಾಡ್ತವೆ. ಹೀಗೆ ಸ್ಲೋ ಆಗಿ ಒಂದೊಂದೇ ಫ್ರೇಮನ್ನು ಎತ್ತಿ ಅದರಲ್ಲಿರೋ ಹುಳುಗಳನ್ನೆಲ್ಲ ಕೆಳಗೆ ಕುಡುವಿ ನಾವು ಜೇನುತುಪ್ಪ ಫ್ರೇಮನ್ನು ಸೈಡಲ್ಲಿ ಇಟ್ಕೊಳ್ಬೇಕಾಗ್ತದೆ. ಮತ್ತು ಜೇನು ತೆಗೆಯುವಾಗ ನಾವು ಯಾವಾಗಲೂ ಏನು ಮಾಡಬೇಕು ಅಂತಂದರೆ, ಸೂಪರಲ್ಲಿರೋ ಜೇನನ್ನು ಮಾತ್ರ ತೆಗಿಬೇಕು. ಹಾಗೂ ಜೇನು ರಟ್ಟು ಫುಲ್ ಸೀಲಾಗಿರಬೇಕು. ಸೀಲಾಗಿಲ್ಲ ಅಂತಂದರೆ ಅದರಲ್ಲಿ ಮಾಯ್ಶ್ಚರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಹೀಗೆ ಜೇನುತುಪ್ಪ ಬೇಗನೆ ಕೆಟ್ಟೋಗ್ಬಿಡುತ್ತೆ. ನೋಡಿ, ನಾನೀಗ ಸ್ವಲ್ಪನೇ ಹೊಗೆ ಹಾಕ್ಕೊಂಡು ಒಂದೊಂದೇ ಫ್ರೇಮನ್ನು ತೆಗೆದು ಅದರಲ್ಲಿರೋ ಹುಳುಗಳನ್ನೆಲ್ಲ ಕೊಡವಿ ಕೆಳಗಿಟ್ಕೊಳ್ತಾ ಇದ್ದೀನಿ.
ನಾನು ಜೇನುತುಪ್ಪ ತೆಗೆಯೋದು ನೋಡ್ತಾ ಇರೋದು ಫಸ್ಟ್ ಟೈಮೇ. ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿನೇ ಇತ್ತು. ಪೆಟ್ಟಿಗೆಯಲ್ಲಿರೋ ಜೇನು ಅಷ್ಟೇನು ಮಾಡಲ್ಲ, ಸೊ ಹತ್ತಿರದಿಂದ ಒಮ್ಮೆ ನೋಡೋಣ ಅಂತ ಹತ್ತಿರ ಹೋಗಿದ್ವಿ. ಆಮೇಲೆ ಕುಡ್ವಿ ಕುಡ್ವಿ ಹಾಕಬೇಕಾದ್ರೆ ಸ್ವಲ್ಪ ದೂರನೇ ಬಂದ್ವಿ. ಸ್ಮೋಕರ್ ಹಾಕಿದ್ರೂ ಅಷ್ಟು ಎಲ್ಲನೂ ಕ್ಲಿಯರ್ ಆಗಿರಲ್ಲ, ಸೊ ಇನ್ನೊಮ್ಮೆ ಸ್ಮೋಕರನ್ನು ಯೂಸ್ ಮಾಡ್ತಾ ಇದ್ದಾರೆ. ಪೇಷನ್ಸು ಸ್ವಲ್ಪ ಜಾಸ್ತಿನೇ ಇರಬೇಕು, ತುಂಬ ಜೋರಾಗಿ ಮಾಡೋಕ್ಕೂ ಆಗಲ್ಲ. ಫ್ರೇಮನ್ನು ಜೋರಾಗಿ ತೆಗಿಯೋಕ್ಕೆ ಹೋದರೆ ಬೇರೆ ಫ್ರೇಮ್ಗಳಿಗೆ ತಾಗಿ ಹುಳುಗಳಿಗೆ ಪೆಟ್ಟಾಗೋ ಚಾನ್ಸಸ್ಸು ಇರುತ್ತೆ. ಸ್ಮೋಕರ್ ಹಾಕಿದ ಮೇಲೂ ಉಳಿದಿರೋ ಹುಳುಗಳನ್ನು ತೆಗಿಯೋಕ್ಕೆ ಸ್ಮೂತಾಗಿರೋ ಬ್ರಷನ್ನು ಯೂಸ್ ಮಾಡ್ತಾ ಇದ್ದಾರೆ. ಅದರಿಂದ ಯಾವ ಹುಳುಗಳಿಗೂ ಸ್ವಲ್ಪನೂ ಏಟಾಗಬಾರ್ದು ಅಂತ. ಸ್ವಲ್ಪ ಏನಾದರೂ ಪೆಟ್ಟಾದರೆ ಮತ್ತು ನಮಗೆ ಕಚ್ಚೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ತುಂಬ ನಿಧಾನವಾಗೇ ಎಲ್ಲ ಕೆಲಸ ಆಗ್ತಾಯಿದೆ ಇಲ್ಲಿ. ಒಟ್ಟು ಸೂಪರಲ್ಲಿ 6 ಫ್ರೇಮ್ಸ್ ಇತ್ತು, ಎಲ್ಲನೂ ಒಂದೊಂದಾಗಿ ಕೆಳಗಡೆ ಇಟ್ಕೊಂಡಿದ್ದಾರೆ. ಇವಾಗ ಕಂಪ್ಲೀಟಾಗಿ ಒಂದು ಬಾಕ್ಸು ಫುಲ್ ಮಾಡ್ತಾ ಇದ್ದಾರೆ. ಜೇನುತುಪ್ಪ ತೆಗಿಯೋಕ್ಕೆ ಕಂಟೈನರ್ ಯೂಸ್ ಮಾಡ್ತಾ ಇದ್ದೀವಿ. ಇದು ಒಂದು ಕಂಟೈನರಲ್ಲಿ 4 ಫ್ರೇಮ್ ಹಿಡಿಯುತ್ತೆ. ಈಗ ಸೂಪರಿಂದ ಸೀಲ್ ಓಪನ್ ಮಾಡಿ ಒಂದೊಂದೇ ಫ್ರೇಮನ್ನು ಒಳಗಿಟ್ಕೊಳ್ತಾ ಇದ್ದಾರೆ. ಚಾಕುನಿಂದ ಸೀಲ್ ಓಪನ್ ಮಾಡ್ತಾ ಇದ್ದಾರೆ. ನಾನು ನನ್ನ ಮಗಳು ಇಬ್ಬರೂ ಫುಲ್ ಕ್ಯೂರಿಯಸ್ ಆಗಿ ಜೇನುತುಪ್ಪ ಹೇಗೆ ತೆಗಿತಾರೆ ಅಂತ ನೋಡ್ತಾ ಇದ್ವಿ.
ಓಕೆ, ಹಾಕು ಕೂತ್ಕೊಂತಾಗ ಈಗ ಹಿಂಗೆ ಇಟ್ಕೊಂಡು ಹಿಂಗೆ ಮಾಡಿದಾಗ ಈಚೆ ಸೈಡಿಂದಷ್ಟು ಹಾರ್ತು. ಈಗ ಈಗ ಇದನ್ನು ಹಿಂಗೆ ಮಾಡಿ ತೆಗೆದು ಎರಡನ್ನೂ ಇದನ್ನು ಈಚೆ ಸೈಡಿಗೆ ಹಾಕೋದು, ಇದನ್ನು ಈಚೆ ಸೈಡಿಗೆ ಹಾಕೋದು.
ಹ್ಞೂ. ಮುರುತ್ತುನಿ.
ಇಲ್ಲೂ ಅಷ್ಟೇ, ಇದನ್ನು ತೆಗೆದು
ನಾ ಇಂಡಸ್ಟ್ರಿಯಲ್ಲಿ ಕೊಟ್ಬಿಟ್ಟೆ ಅಮ್ಮ.
ಇದನ್ನು ಈಚೆ ಸೈಡಿಗೆ ಹಾಕೋದು, ಇದನ್ನು ಈಚೆ ಸೈಡಿಗೆ ಹಾಕೋದು.
ಹ್ಞೂ.
ಇದನ್ನೇ ಮುರುತ್ತದ ಒಂದೊಂದು ಬಟ್ಟೆ ಹಾಳಾಗ್ತು.
ಹ್ಞೂ.
ಈಗ ಖಾಲಿ.
ಅಮ್ಮ ಅಮ್ಮ, ನಾನು ನಿನ್ನ ಮದ್ವೆ ಕೊಟ್ಟೆ.
ಜೇನುತುಪ್ಪ ಎಲ್ಲ ತೆಗೆದಾದ್ಮೇಲೆ ಖಾಲಿ ಇರೋ ರಟ್ಟನ್ನು ಸೂಪರಲ್ಲಿ ಮತ್ತೆ ಜೇನುತುಪ್ಪ ಫಿಲ್ ಮಾಡೋಕ್ಕೆ ಇಡಬಹುದು. ನಾವು ಅದನ್ನು ರೀಯೂಸ್ ಮಾಡ್ತೀವಿ, ಯಾಕಂದರೆ ಬೇಗ ಜೇನುತುಪ್ಪ ಶೇಖರಣೆ ಮಾಡ್ತಾರೆ ಜೇನುಹುಳುಗಳು. ಆಲ್ರೆಡಿ ರಟ್ಟು ರೆಡಿ ಇರುತ್ತಲ್ಲ.
ಓಕೆ.
ಸೊ 15 ದಿನಕ್ಕೊಮ್ಮೆ ಜೇನುತುಪ್ಪ ತೆಗಿತಾ ಇರಬಹುದು ಈಸಿಯಾಗಿ.
ಉಡಿತಾ ಎಂತಕ್ಕೆ?
ಹ್ಞೂ. ಹಾಂ, ಉತ್ಸಣ.
ನೀಯ ನಿಂಗೆ ಉಡುಪಿಯ ಇದ್ದೆ, ನೀನು ಉಡುಪಿಯ ಇದ್ದೆ. ಪಂಶನಿ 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 ನನಗೆ ಮನೆಗೆ ಪುಟ್ಟ ಪುಟ್ಟ ಇತ್ತು.
ಈಗ ಎಂತ ಬೇಕು ಗೊತ್ತಿದ್ದ? ಸಾಣಿಗೆ.
ತೂ ಬನ್ನನಿಗೆ ತೂ ಬನ್ನನಿಗೆ ಓ ಬನ್ನನಿಗೆ ಕುತ್ತಿ ಚಾರ್ ಬನ್ನನಿಗೆ ಟಿಕ್ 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 ಓಡ್ತದನ್ನು ನೀರಿ ಓಡುತ್ತಿದೆ ಎಲ್ಲ.
ಈಗ ತುಪ್ಪ ಅಷ್ಟು ರೊಟ್ಟಿಂದ ಹೊರಗೆ ತೆಗೆದಾದಮೇಲೆ ಒಂದು ಜಾಳಿಗೆಯಿಂದ ಅದನ್ನು ಸೋಸಬೇಕು. ಯಾಕೆಂದರೆ ಸಣ್ಣ ಪುಟ್ಟ ಕಸ ಅಥವಾ ನಾವು ಸೀಲ್ ಓಪನ್ ಮಾಡುವಾಗ ಸಣ್ಣ ಚೂರಾಗಿದ್ದು ಜೇನುತುಪ್ಪದಲ್ಲಿ ಏನಾದ್ರು ಬಿದ್ದಿದ್ದರೆ ಅದು ಕ್ಲೀನಾಗಿ ಬರುತ್ತೆ. ನೋಡಿ, ನಮ್ಮದು ಮೊದಲನೇ ಹನಿ ಹಾರ್ವೆಸ್ಟಿಂದ ಅಂದಾಜು ಒಂದು 4 kg ಅಷ್ಟು ತುಪ್ಪ ಸಿಕ್ಕಿದೆ.
ಪರಿಶುದ್ಧವಾದ ನೈಸರ್ಗಿಕ ಜೇನುತುಪ್ಪ ಸವಿಯಲು ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.